ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ, ಸೇಫ್ ಅದ್ರಿ ಅಂದ್ಕೊಂಡ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಹೇಳೋಕ್ಕಿಂತ ಮೊದಲು ನಂದು ಒಂದು ಸಣ್ಣ ರಿಕ್ವೆಸ್ಟ್ ರೀ. ಏನಪ್ಪ ಅಂತಂದ್ರೆ, ನಾನು ನೀವು ಯೂಟ್ಯೂಬರ್ ಆಗಿರೋದ್ರಿಂದ ನಿಮ್ಮೆಲ್ಲರ ಸಹಕಾರ ಸಪೋರ್ಟ್ ನನಗೆ ಭಾಳ ಅಂದ್ರೆ ಭಾಳ ಮುಖ್ಯ ಐತ್ರಿ. ಸೊ ದಯವಿಟ್ಟು ನನ್ನ ನನಗೆ ಇನ್ನು ಮುಂದೆ ಹೆಚ್ಚಿನ ವಿಡಿಯೋಗಳನ್ನ ಮಾಡಲಿಕ್ಕೆ ಒಂದು ಪ್ರೋತ್ಸಾಹ ಕೊಟ್ಟಂಗೆ ಆಗ್ತದೆ ರೀ. ಅದಕ್ಕೆ ನೀವು ಒಂದಿಷ್ಟು ನನ್ಗೆ ಸಪೋರ್ಟ್ ಮಾಡೋದು ಆಗಿರ್ಬೋದು ರೀ, ಅಥವಾ ನೀವು ನನ್ನ ವಿಡಿಯೋಗೆ ಲೈಕ್ ಮಾಡೋದಾಗಿರ್ಬೋದು ರೀ, ನನಗೆ ಇನ್ನೂ ಒಳ್ಳೆಯ ಎನ್ಕರೇಜ್ ಬಂದಂಗೆ ಆಗ್ತದೆ ರೀ. ಅಂದ್ರೆ ನಾನು ಇನ್ನೂ ವಿಡಿಯೋಗಳನ್ನ ಮಾಡಲಿಕ್ಕೆ ಹೊಸ ಹುಮ್ಮಸ್ಸು ಬಂದಂಗೆ ಆಗ್ತದೆ ರೀ. ಸೊ ಹೀಗಾಗಿ ನಾನು ನಿಮ್ಮ ಹತ್ರ ಇದು ಒಂದು ಕೇಳ್ಕೊಳ್ಳೋದು ರೀ. ಸೊ ದಯವಿಟ್ಟು ವಿಡಿಯೋಗಳಿಗೆ ಇಷ್ಟ ಆದರೆ ಒಂದು ಲೈಕ್ ಅಂತೂ ಕೊಡ್ಬೇಕಂತ ಹೇಳ್ತೀನಿ ರೀ. ಕೊಡಬೇಕಂತೇಳಿ ಏನು ರೂಲ್ಸ್ ಇಲ್ಲ ರೀ, ಆದರೆ ಇಷ್ಟ ಆತಂದ್ರೆ ಒಂದು ಲೈಕ್ ಅಂತೂ ಕೊಡಿರಿ ಅಂಥೇಳಿ ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್ ಮಾಡ್ಕೊಳಕತ್ತೀನಿ ರೀ. ಅದೇ ರೀತಿಯಾಗಿ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ನಾನು ಕಳಿಸುವಂಥ ವೀಡಿಯೋಸ್ಗಳು ನಿಮ್ಗೆ ಫಸ್ಟ್ ನೋಟಿಫಿಕೇಷನ್ ಬರ್ತಾವೆ ರೀ. ಸೊ ಹೀಗಾಗಿ ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ಹೇಳೋಕೆ ಇಷ್ಟಪಡ್ತೀನಿ ರೀ. ಮತ್ತು ಅದೇ ರೀತಿಯಾಗಿ ನನ್ನ ವಿಡಿಯೋದಲ್ಲಿ ಏನಾದರೂ ತಪ್ಪುಗಳಾಗಕತ್ತಿತ್ತಪ್ಪ ಅಂತಂದ್ರೆ ದಯವಿಟ್ಟು ನನಗೆ ಕ್ಷಮೆ ಇರಲಿ. ಮತ್ತು ಅದೇ ರೀತಿಯಾಗಿ ನಾನು ಹೇಳುವಂಥ ವಿಚಾರದಲ್ಲಿ ಏನಾದರೂ ಏರುಪೇರು ಅಂತ ಅನ್ಸಾಕತ್ತಿತ್ತಪ್ಪ ನಿಮ್ಗೆ ಅಂತಂದ್ರೆ, ನೀವು ನನಗೆ ವಿರಾಳವಾಗಿ ಅಥವಾ ನಿಮ್ಮ ಮನಸ್ಸಿನಲ್ಲಿರುವಂಥದ್ದು ನನಗೆ ಕಮೆಂಟ್ ಮೂಲಕ ಹೇಳ್ಬೋದು ರೀ. ಅದೇ ರೀತಿಯಾಗಿ ಇವತ್ತಿನ ಬ್ಲಾಗ್ ಒಳಗೆ ನಾನು ಏನು ನಿಮ್ಮ ಜೊತೆ ಹೇಳ್ಕೊಳಕ್ಕೆ ಹಂಚ್ಕೊಳಕ್ಕೆ ಹೊಂಟಿನಪ್ಪ ಅಂತಂದ್ರೆ, ಇವಾಗಲೇ ಶ್ರಾವಣ ಶುರು ಆಗೋದ್ರಲ್ಲಿ ಐತ್ರಿ. ಅಂದ್ರೆ ಶ್ರಾವಣದ ಅಥವಾ ಆಗಿರ್ಬೋದು ಅಥವಾ ವರಮಹಾಲಕ್ಷ್ಮಿ ಹಬ್ಬದ ತಯಾರಿ ಅಂತ ಹೇಳಿರ್ಬೋದು ಆಗಿರ್ಬೋದು ರೀ. ನಾವು ಮನೆಗಳನ್ನ ಸ್ವಚ್ಛ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿರ್ತೀವಿ ರೀ ಈಗಾಗಲೇ, ಅಥವಾ ಇನ್ನೂ ಒಬ್ಬೊಬ್ಬರು ಸ್ವಚ್ಛ ಮಾಡ್ಕೊಂಡಿರು, ಇನ್ನು ಮುಂದೆ ಸ್ವಚ್ಛ ಮಾಡ್ಕೋಬೇಕಂತ ಅಂದ್ಕೊಂಡವರು ದಯವಿಟ್ಟು ಈ ತಪ್ಪುಗಳನ್ನ ಮಾಡಲಿಕ್ಕೆ ಹೋಗಬೇಡಿ. ಸ್ವಲ್ಪ ಎಚ್ಚರಿಕೆಯಿಂದ ಈ ನಾ ಹೇಳುವಂಥ ಟಿಪ್ಸ್ಗಳನ್ನ ಬಳಸ್ಕೊಂಡು ಬರೋದ್ರಿಂದ ನಿಮ್ಮಲ್ಲಿರುವ ನಿಮ್ಮ ಮನೇಲಿರುವಂಥ ದರಿದ್ರಗಳು, ಅಂದರೆ ಈ ವರ್ಷದ ಹಬ್ಬಗಳಲ್ಲಿ ಇದು ಹಬ್ಬ ಸ್ಟಾರ್ಟ್ ಆಗಿದೆ. ಇದು ಎರಡನೇ ಹಬ್ಬ ಅಂತಲೇ ಹೇಳ್ಬೋದು ರೀ. ಮೊದಲೇದು ಯುಗಾದಿ ಹಬ್ಬ ರೀ, ಆಮೇಲೆ ಇದು ಎರಡನೇದು. ವರ್ಷದ ಫಸ್ಟ್ ಎರಡು ಅಂಥೇಳಿ ಬ ತೋರಿಸುವಂಥ ಇದು ಹಬ್ಬ ನಮ್ಗೆ ನಮ್ಮ ಮನೇಲಿ ಏಳಿಗೆನ ಆಗಬೇಕು, ನಮ್ಮ ಮನೇಲಿ ಸುಖ ಶಾಂತಿ ನೆಮ್ಮದಿ ಅನ್ನೋದು ನೆಲೆಸ್ಬೇಕು ಅಂತಂದ್ರೆ ನಾವು ಸಣ್ಣ ಪುಟ್ಟ ವಿಚಾರಗಳನ್ನ ಸ್ವಲ್ಪ ನಾವು ಗೃಹಿಣಿ ಆದವರು, ಮನೆಯ ಒಡತಿ ಆದವರು ಅಥವಾ ಮನೆಯ ಹೆಣ್ಮಕ್ಳಾದವರು ಸ್ವಲ್ಪ ಎಚ್ಚರಿಕೆಯಿಂದ ನಾವು ಸಣ್ಣ ಸಣ್ಣ ತಪ್ಪುಗಳನ್ನ ಮಾಡಲಾರ್ದೇ ನಾವೊಂದಿಷ್ಟು ಎಚ್ಚರಿಕೆ ವಹಿಸಿ ಮಾಡೋದ್ರಿಂದ ನಮ್ಮ ಮನೆಗೆ ಅಥವಾ ನಮ್ಮ ಜೀವನದಲ್ಲಿ ಒಳ್ಳೆಯ ಬದಲಾವಣೆಗಳನ್ನ ನಾವು ಕಾಣ್ಬೋದು ರೀ. ಅದೇ ರೀತಿಯಾಗಿ ನಾವು ಏನು ಹೇಳಕ್ಕೆ ಹೊಟ್ಟಿದಪ್ಪ ಅಂತಂದ್ರೆ, ನಿಮ್ಮ ಮನೆಯ ಸ್ವಚ್ಛ ಮಾಡುವಾಗ ಮೊದಲನೇದಾಗಿ ಮುಖ್ಯ ದ್ವಾರ, ಮೇನ್ ಡೋರ್ ಏನದಲ್ರಿ, ಅದರಿಂದನೇ ಸ್ಟಾರ್ಟ್ ಮಾಡ್ಕೊಳ್ರಿ. ಮೊದಲು ನೀವು ಹಾಕಿರ್ತೀರಿ ತೋರಣವನ್ನು, ಆ ತೋರಣದಲ್ಲಿ ಧೂಳು ಅಥವಾ ಜಾಡಿಗೆ ಒಂಥರ ಆಗಿರ್ತದೆ ರೀ. ಅದರ ಮೊದಲು ತೆಗೆದು ಕ್ಲೀನ್ ಮಾಡಿ ತೊಳೆದು ಹಾಕಿಬಿಟ್ಟು ಅದನ್ನು ಮತ್ತು ಅದಕ್ಕೆ ಹಾಕಿಬಿಟ್ಟು ಬಾಗಿಲಿಗೆ ಹಾಕಿಬಿಟ್ಟು ಅದರ ಮುಂದಿಂದ ಪ್ರೊಸೀಜರ್ ಏನಪ್ಪ ಅಂತಂದ್ರೆ ನೀವು ನೆಕ್ಸ್ಟ್ ನಿಮ್ಮ ರೂಮ್ಗಳಿಗೆ ಹೋಗ್ಬೋದು ರೀ ಸ್ವಚ್ಛ ಮಾಡಲಿಕ್ಕೆ. ಅದೇ ರೀತಿಯಾಗಿ ನೀವು ಅಡುಗೆ ಮನೆಯಲ್ಲಿ ಅಥವಾ ನಿಮ್ಮ ಎಲ್ಲರ ಮನೆಗೂ ಅಡುಗೆ ಮನೆ ಜೊತೆಗೇ ಅಂದರೆ ದೇವ್ರ ಕೋಣೆ ಸಪ್ರೇಟಾಗಿ ಅಂಥೇಳಿ ಇರೋದಿಲ್ಲ ರೀ. ಅಂದ್ರೆ ಸಪ್ರೇಟ್ ರೂಮ್ ಅಂತ ಇರೋದಿಲ್ಲ. ಕೆಲವೊಂದಿಷ್ಟು ಮನ್ ಜನಗಳಿಗೆ ಸಪ್ರೇಟ್ ರೂಮ್ ಅಂತ ಹೇಳಿ ಇರ್ತದೆ ರೀ. ಇನ್ನು ಕೆಲವೊಂದಿಷ್ಟು ಮಂದಿಗಳಿಗೆ ಅಟ್ಯಾಚ್ ಅಂದ್ರೆ ಕಿಚನಲ್ಲಿನ ಒಂದಿಷ್ಟು ಇದು ಮಾಡ್ಕೊಂಡು ಸೆಲ್ಫ್ ಥರ ಮಾಡಿಕೊಂಡು ದೇವ್ರಿಗೆ ರೂಮ್ ಅಂಥೇಳಿ ಬಿಟ್ಕೊಂಡಿರ್ತಾರೆ ರೀ. ಸೊ ಅವ್ರಿಗೆ ಹೇಳಾಕತ್ತೀನಿ ರೀ, ಅಡುಗೆ ಮನೆಯಲ್ಲಿ ಧೂಳನ್ನು ಮಾ ಹಾಕುವಾಗ ಅಂದ್ರೆ ಧೂಳನ್ನು ಜಾಡಿಸುವಾಗ ನೀವೇನು ಮಾಡಬೇಕಪ್ಪ ಅಂತಂದ್ರೆ ದೇವ್ರನ್ನ ಪೂರ್ತಿಯಾಗಿ ಕವರಿಂದ ಅಥವಾ ವೇಲಿಂದ ಅಥವಾ ಒಂದು ಹಳೆಯ ಬಟ್ಟೆ, ಹಳೆ ಬಟ್ಟೆ ಅಂದ್ರೆ ಏನು ಯೂಸ್ ಮಾಡದೇ ಇರುವಂಥದ್ದು, ಆ ಬಟ್ಟೆಗಳನ್ನ ಪೂರ್ಣ ಭಾಗದಲ್ಲಿ ಅದನ್ನೆಲ್ಲ ಮುಚ್ಚಿಬಿಟ್ಟು ಧೂಳಂತ ಏನು ಬೀಳದೆ ಇರುವಂಥದ್ದು ದೇವ್ರದ್ದು ಅದನ್ನ ಏನು ಮಾಡಬೇಕಪ್ಪ ಅಂದ್ರೆ ಸ್ವಚ್ಛ ಮಾಡ್ಕೊಂಡು ದೇವ್ರಿಗೆ ಏನು ಧೂಳು ಅಂತೂ ಆಗ್ಲಾರ್ದನ ನೀವು ಮನೆಗಳನ್ನ ಕ್ಲೀನ್ ಮಾಡ್ಕೊತ ಬರಬೇಕಾಗ್ತೈತೆ ರೀ. ಅದೇ ರೀತಿಯಾಗಿ ಮತ್ತು ನಿಮ್ಮ ಮನೇಲಿರುವಂಥ ಹಳೆಯ ವಸ್ತುಗಳು, ವಸ್ತುಗಳಂದ್ರೆ ಯಾವಂದ್ರೆ ಎಲೆಕ್ಟ್ರಾನಿಕ್ ಮಷಿನ್ಗಳಾಗಿರ್ಬೋದು ಅಥವಾ ಇವು ಗಡಿಯಾರ ಅಂತ ಆಗಿರ್ಬೋದು ರೀ, ಆಮೇಲೆ ನಿಮ್ಮ ಮೊಬೈಲ್ ಅಂತ ಆಗಿರ್ಬೋದು, ಯಾವುದೇ ಎಲೆಕ್ಟ್ರಾನಿಕ್ ಮಷಿನ್ಗಳು, ಅದ್ರ ಜೊತೆಗೆ ನಿಮ್ಮ ಗಡಿಯಾರ ಅಂತ ಮುಖ್ಯವಾಗಿರುವಂಥ ವಸ್ತು ಅವೆಲ್ಲ ಕೆಟ್ಟು ಹೋಗಿತ್ತಪ್ಪ ಅಂತಂದ್ರೆ ದಯವಿಟ್ಟು ಮನೆಯಿಂದ ಆಚೆ ಬಿಸಾಕ್ರಿ. ಅದನ್ನು ಯೂಸ್ ಮಾಡ್ಕೊಳಕ್ಕೆ ಬರ್ತೈತಿ, ಆಮೇಲೆ ಅದನ್ನ ಇನ್ನೂ ಇದು ಮಾಡಿಕೊಂಡು ಬಳಸೋಣ ಅಂಥೇಳಿ ಇಟ್ಕೊಂಡಿದ್ರೆ ದಯವಿಟ್ಟು ನಿಮ್ಗೆ ನೀವು ನಿಮ್ಮ ಮನೆಗೆ ದರಿದ್ರವನ್ನು ನೀವೇ ಅಂಟಿಸ್ಕೊಂಡಂಗೆ ಆಗ್ತದೆ ರೀ. ಸೊ ದಯವಿಟ್ಟು ನೀವು ಆದಷ್ಟು ನಿಮ್ಮ ಮನೇಲಿರೋಂಥ ವಸ್ತುಗಳು ಯಾವ್ದಾದ್ರು ಕೆಟ್ಟು ಹೋಗಿದ್ರೆ ಅದನ್ನು ದಯವಿಟ್ಟು ಮನೆಯಿಂದ ಆಚೆ ಒಗಿಬೇಕಂಥೇಳಿ ನನ್ನ ಒಂದು ಮನಸ್ಸಿನ ಮಾತು ರೀ. ಸೊ ಹೀಗಾಗಿ ಇದನ್ನೆಲ್ಲ ಮಾಡ್ಕೊತ ಬರೋದ್ರಿಂದ ನಮ್ಮ ಮನೇಲಿರುವಂಥ ಯಾವುದೇ ಹಳೆಯ ವಸ್ತುಗಳನ್ನ ನಾವು ಯೂಸ್ ಮಾಡದಿರುವಂಥದ್ದು ಎಲ್ಲ ನಿಂತೋಗಿರೋ ವಸ್ತುಗಳನ್ನ ಮತ್ತೆ ಮತ್ತೆ ಬಳಸೋದ್ರಿಂದ ನಮ್ಮ ಮನೆಯಲ್ಲಿ ದರಿದ್ರಗಳು ಸುತ್ಕೋತಾವೆ. ಅದೇ ರೀತಿಯಾಗಿ ನೀವು ನೋಡ್ಬೋದು ರೀ, ಮತ್ತು ಮನೆಯಲ್ಲಿ ಈಗ ನಾವು ಯೂಸ್ ಮಾಡ್ತಾ ಇರ್ತೀವಿ ಅಂದರೆ ಮ್ಯಾಟ್ ಅಂತ ಹೇಳ್ತದೆ ಅಥವಾ ಮನೆ ಒರೆಸ್ಲಿಕ್ಕೆ ಹಳೆ ಬಟ್ಟೆ, ಹಳೆ ಬಟ್ಟೆ ಅಂದರೆ ಯಾರಾದರೂ ಹಾಕ್ಕೊಂಡಿರುವಂಥ ಬಟ್ಟೆಗಳನ್ನ ನಾವು ಯೂಸ್ ಮಾಡ್ತಾ ಬರ್ತಿರ್ತೀವಿ ರೀ. ಅದರಿಂದಾಗಿ ಇದು ಮನೆಯ ನೆಗೆಟಿವನ್ನು ಆಹ್ವಾನ ಮಾಡ್ದಂಗೆ ಆಗ್ತದೆ. ಇದೊಂದು ಮೇನಾಗಿ ನಿಮ್ಗೆ ಗೊತ್ತಿರಲಿ. ಯಾಕಂದ್ರೆ ನಾವು ಹಾಕ್ಕೊಂಡಿರುವಂಥ ಬಟ್ಟೆಗಳಿಂದ ನಾವು ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇರ್ತೀವಿ ರೀ. ಸೊ ಅದಕ್ಕಾಗಿ ಅದನ್ನಂತೂ ಮೊದಲು ಮಾಡೋಕೆ ಹೋಗಬೇಡ್ರಿ. ಆದಷ್ಟು ಎಲ್ಲನೂ ಒಳ್ಳೆ ರೀತಿಯಿಂದ ಆಗಲಿ, ಒಳ್ಳೆ ಪೊಸಿ ಪಾಸಿಟಿವಿಟಿನ ನಮ್ಮ ಮನೆಗೆ ಬರಲಿ ಅಂಥೇಳಿ ನಾವು ಮಾಡ್ಕೊತ ಬರೋದ್ರಿಂದ ನಮ್ಮ ಮನೆಗೆ ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಐತ್ರಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ, ನನಗೆ ನನ್ನ ಮಾಹಿತಿ ನಿಮಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ಒಂದು ಲೈಕ್ ಕೊಡಿರಿ. ಹಂಗೆ ಮತ್ತು ನೀವು ನ ಯಾರಾದರೂ ಹೊಸಬ್ರು ನನ್ನ ವಿಡಿಯೋ ನೋಡಾಕತ್ತಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ನಾನು ಇನ್ನಷ್ಟು ವಿಡಿಯೋಗಳಿಗೆ ಮಾಡಲಿಕ್ಕೆ ಪ್ರೋತ್ಸಾಹ ಸಿಕ್ಕಂಗೆ ಆಗ್ತದೆ ರೀ. ಸೊ ಇಲ್ಲಿಗೆ ಇವತ್ತಿನ ಈ ವ್ಲಾಗ್ನ ಮುಗಿಸ್ತೀನಿ ರೀ. ಬಾಯ್ ರೀ.